ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ ಸಂತೋಷ್ ಭಾವಿಕಟ್ಟಿ. ಗುರುದಕ್ಷಿಣೆಯಾಗಿ ಏಕಲವ್ಯನ ಬಲಗೈ ಹೆಬ್ಬೆರಳನ್ನೇ ಕೇಳಿದಂತಹ ದ್ರೋಣಾಚಾರ್ಯರಿಗೆ ಗೊತ್ತೇ ಇರಲಿಲ್ಲ ಏಕಲವ್ಯ 10 ಬೆರಳುಗಳಿಂದ ಬಾಣವನ್ನ ಪ್ರಯೋಗಿಸಬಲ್ಲ ಅಂಥೇಳಿ. ಈ ವಿಷಯದಿಂದ ತಿಳಿದುಕೊಳ್ಳುವುದಿಷ್ಟೇ, ನಾವು ಜೀವನದೊಳಗೆ ಹಲವಾರು ಕನಸುಗಳನ್ನು ಕಟ್ಕೊಂಡಿರ್ತೀವಿ. ಆರ್ಮಿ ಸೇರಬೇಕು, ಪೊಲೀಸ್ ಆಗಬೇಕು, ಟೀಚರ್ ಆಗಬೇಕು ಅಂಥೇಳಿ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿರ್ತೀವಿ. ಆದ್ರೆ ನಾವಿಟ್ಟುಕೊಂಡಂಥ ಕನಸುಗಳು ಈಡೇರದಿದ್ದಾಗ ಜೀವನದ ಮೇಲೆ ನಮಗೆ ಜಿಗುಪ್ಸೆ ಬಂದ್ಬಿಡ್ತತಿ. ಕೆಲವೊಂದ್ಸಲ ಬೇಸರ ಅನಿಸ್ತತಿ. ಯಾಕಂದ್ರೆ ಗೆಳೆಯ ನಮ್ಕಿನ ಹೆಚ್ಚಿಗೆ ಮುಂದುವರ್ಯಾಕತಾನ, ನಮ್ಕಿನ ಹೆಚ್ಚಿಗೆ ಬೆಳ್ಯಾಕತಾನ ಅಂತಂದಾಗ ಯಾವಾಗಲೂ ಅವನ ಕಾಲೆಳೆಯುವಂಥ ಪ್ರಯತ್ನವನ್ನ ಮಾಡಾಕ ಹೋಗ್ಬೇಡ್ರಿ. ಸಾಧ್ಯವಾದಷ್ಟು ಅವನಿಗೆ ಸಪೋರ್ಟಿವ್ ಆಗಿದ್ದು ಅವನಿಗಿಂತ ಮುಂದೆ ನಾನು ಬರಬೇಕು ಅನ್ನುವಂಥ ಗುಣಗಳನ್ನ, ಗುರಿಗಳನ್ನ ನಿಮ್ಮ ಜೀವನದೊಳಗ ರೂಢಿಸ್ಕೊಳ್ರಿ. ಗ್ರೌಂಡ್ಗಳಲ್ಲಿ ನಮಗಿನ ಮುಂದೆ ಓಡುವ ಅಥವಾ ನಮ್ಮ ಸರಿಸಮನಾಗಿ ಓಡುವ ವ್ಯಕ್ತಿಗಳಿಗೆ ಅಡ್ಡಗಾಲಾಕಿ ಅವರನ್ನ ಕೆಡವಿ ಮುಂದೆ ಹೋಗಬೇಕು ಅನ್ನುವಂಥ ಗುಣ ನಿಮ್ಮೊಳಗಿನ ಅಸಮರ್ಥತೆಯನ್ನ ಎತ್ತಿ ತೋರಿಸ್ತತೆ ಹೊರತು ನಿಮ್ಮೊಳಗಿನ ದೊಡ್ಡಸ್ತಿಕೆಯನ್ನ ಅಲ್ಲ. ಯಾವಾಗಲೂ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಎಲ್ಲರಿಗಿಂತ ಹೆಚ್ಚಿಗೆ ನಾನು ಬೆಳಿಬೇಕು, ಮುಂದುವರಿಬೇಕು ಅನ್ನುವಂಥ ಗುಣಗಳು ನಿಮ್ಮನ್ನ ದೊಡ್ಡ ಮನುಷ್ಯರನ್ನಾಗಿ ಮಾಡಿಸ್ತತಿ. ಜೀವನದೊಳಗ ಯಾರನ್ನು ಹಿಂದಿಕ್ಕುವಂಥ ಪ್ರಯತ್ನವನ್ನ ಮಾಡೋದು ಬೇಡ. ಎಲ್ಲರಿಗಿಂತ ಮುಂದೆ ನಾನು ಹೋಗಬೇಕು ಅನ್ನುವಂಥ ಗುರಿಗಳನ್ನ ನಿಮ್ಮ ಜೀವನದೊಳಗ ರೂಢಿಸ್ಕೊಡ್ರಿ. All the best. Jai Hind.